ನೀವು ಗೆದ್ಕೊಂಬರ್ಬೇಕು, ಇಲ್ಲ ಅಂದ್ರೆ ನಿಮ್ ಮಿನಿಸ್ಟ್ರಿ ಕಿತ್ತಾಕ್ತೀವಿ, ಇಲ್ಲ ಅಂದ್ರೆ ನಿಮ್ಮನ್ನ ಉಸ್ತುವಾರಿ ಮಂತ್ರಿಯಿಂದ ತೆಗೆದಾಕ್ತೀವಿ ಹಾಸನದಿಂದ ಹೇಳಿದ್ರಿಂದಾಗಿ ಅವ್ರಿಗೆ ಭಯ ಶುರುವಾಗಿದೆ. ಎರಡೂ ಕಡೆ ತುಮಕೂರು ಇರ್ಬೋದು, ಹಾಸನ ಇರ್ಬೋದು, ಕಾಂಗ್ರೆಸ್ ಅಭ್ಯರ್ಥಿ ಸೋಲ್ತಕ್ಕಂಥದ್ದು ನೂರಕ್ಕೆ ನೂರು. ಆ ಕಾರಣಕ್ಕೋಸ್ಕರವಾಗಿ ಮನಸ್ಥಿತಿಯನ್ನು ಕಳ್ಕೊಂಡು ಇವತ್ತು ಮನವೈಕಲ್ಯದಿಂದ ಇವತ್ತು ಈ ರೀತಿಯಾದಂತಹ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ. ಸನ್ಮಾನ್ಯ ರಾಜಣ್ಣನವರೇ, ನಿಮ್ ಕೊಡುಗೆ ಏನ್ರಿ ಹಾಸನ ಜಿಲ್ಲೆಗೆ? ಆಡಳಿತ ಸುಧಾರಣೆ ತಂದ್ರೇನ್ರಿ? ರಾತ್ರೋರಾತ್ರಿ ನೀರನ್ನ ಇಲ್ಲಿ ಯಾರಿಗೂ ಸಹ ಎಂ ಎಲ್ ಎಗಳು ಮತ್ತೊಂದು ಮೀಟಿಂಗ್ ಮಾಡ್ದಲೆ ತಗೊಂಡೋರಲ್ಲ, ಅದೇನ್ರಿ ನಿಮ್ ಸಾಧನೆ? ಎಲ್ಲಕ್ಕಿಂತ ಮೇಲೆ ನಿಮ್ಮ ಯೋಗ್ಯತೆಗೆ ಇಲ್ಲಿರ್ತಕ್ಕಂಥ ಕಾಂಗ್ರೆಸ್ ಪಾರ್ಟಿ ಒಂದು ಮಾಡಕ್ ನಿಮ್ಗೆ ಆಗ್ಲಿಲ್ಲ. ಬಂದು ಎರಡು ಭಾಗ ಮಾಡ್ಕೊಂಡು ಒಂದು ಮನೆ ಮೂರು ಬಾಗಿಲು ಅನ್ನೋ ರೀತಿಯಲ್ಲಿ ಕಾಂಗ್ರೆಸ್ ಪಾರ್ಟಿ ಸಂಘಟಿಸಿದಾರಲ್ಲ, ಇದ ನಿಮ್ ಕೊಡುಗೆ. ಫಸ್ಟ್ ನಿಮ್ ಕೆಲಸ ನೀವು ನೋಡ್ಕೊಳ್ಳಿ. ಬೇರೆ ಪಕ್ಷದ ಬಗ್ಗೆ, ನಮ್ಮ ವರಿಷ್ಠರಾದಂತ ದೇವೇಗೌಡರ ಬಗ್ಗೆ ಟೀಕೆ ಟಿಪ್ಪಣಿ ಮಾಡೋದ್ ಬಿಡಿ ಅಂತ ಈ ಮೂಲಕ ಆಗ್ರಹ ಪಡಿಸ್ತೇನೆ.